ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಭೀಮ್.
ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಕಾಣುತ್ತೆ. ಬೇಗ ಬೇಗ ಭೀಮಸೇನಾನಿಗಳು ಕೆಳಗಡೆ ಬರಬೇಕು. ರಥಯಾತ್ರೆಗಳು ಬೇಗ ಬೇಗನೆ ಕೆಳಗಡೆ ಬಂದು ಒಂದು ಕ್ರಾಂತಿ ಗೀತೆಯನ್ನು ಹಾಡಬೇಕು. ಅದಾದ ನಂತರ ಸರ್ ಅವರ ಮಾತುಗಳ ನಂತರ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ನಂತರ ಕಾರ್ಯಕ್ರಮವನ್ನ ರಾಯಬಾಗ್ ತಾಲೂಕಿನ ಎಲ್ಲ ಮಾದಿಗ ಕುಲಬಾಂಧವರು ಬೀಳ್ಕೊಡುಗೆ ಮಾಡ್ತಾರೆ. ಬೇಗ ಬೇಗ ಭೀಮಸೇನಾನಿಗಳು ಕೆಳಗಡೆ ಬರಬೇಕು. ಜೈ ಮಾದಿಗ. ಈಗಾಗಲೇ ಈ ಒಂದು ರಥಯಾತ್ರೆಯನ್ನ ಚಾಮರಾಜನಗರದಿಂದ ಆರಂಭಿಸಿರ್ತಕ್ಕಂಥ ಭಾಸ್ಕರ್ ಸರ್ ಹಾಗೂ ಅವರ ಜೊತೆಗಿರ್ತಕ್ಕಂಥ ಭೀಮಸೇನಾನಿಗಳು ಇವತ್ತಿನ ದಿನ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿಗೆ ಬಂದಿದ್ದಾರೆ. ನಮ್ಮ ಮಾದಿಗ ಎಲ್ಲ ಕುಲಬಾಂಧವರು, ಮಾದಿಗ ಕುಲಬಾಂಧವರ ಪರವಾಗಿ ನಾವು ಇವತ್ತಿನ ದಿನ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಅದೇ ರೀತಿಯಾಗಿ ಐದು ನಿಮಿಷ ಟ್ರಾಫಿಕ್ ಆಗಲಿ ಸರ. ನಮ್ಮ ಸಮುದಾಯಕ್ಕೆ ಒಂದು ಒಳ ಮೀಸಲಾತಿ ದೊರೆಯುವುದರಿಂದ ಸಾಮಾಜಿಕ ನ್ಯಾಯ ದೊರೆಯುತ್ತದೆ ಎಂಬ ಉದ್ದೇಶದಿಂದಾಗಿ ಈ ಒಂದು ರಥಯಾತ್ರೆಯನ್ನ ಆರಂಭಿಸಿ ಪ್ರತಿದಿನವೂ ಕೂಡ ಇವತ್ತಿಗೆ ಐವತ್ನಾಲ್ಕು ದಿನಗಳ ಕಾಲ ಅವರು ಈ ಒಂದು ಹೋರಾಟವನ್ನ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ರಾಯಬಾಗ್ಗೆ ಬಂದಿದ್ದಾರೆ. ಅವರೆಲ್ಲರೂ ಹಾಗೂ ಡಾಕ್ಟರ್ ಭಾಸ್ಕರ್ ಪ್ರಸಾದ್ ಅವರಿಗೆ ನಾವೆಲ್ಲರೂ ಕೂಡ ತುಂಬ ಹೃದಯದ ಅಭಿನಂದನೆಗಳು.
ಒಳ ಮೀಸಲಾತಿ ಪರವಾದಂಥ ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸ್ಕೊಂಡು ಬರ್ತಾ ಇರುವಂಥದ್ದು. ಈಗ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದಲೆ ಪ್ರಮೋಷನ್ಗಳನ್ನ ಕೊಡುವಂತಹ ಒಂದು ಕೃತ್ಯಕ್ಕೆ ಕೈ ಹಾಕಿದೆ. ಅದರ ವಿರುದ್ಧ ನಮ್ಮ ಖಂಡನೆ ಇದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೆ ಪ್ರಮೋಷನ್ಗಳು ಇಲ್ಲ, ಎಲ್ಲವನ್ನು ರದ್ದು ಮಾಡಿಸ್ತೀವಿ ಅನ್ನುವಂತಹ ಒಂದು ಮಾತನ್ನ ಕೊಟ್ಟು ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನ ತಪ್ಪಿದ್ದಾರೆ. ಆ ಮೂಲಕ ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ವೇದಿಕೆ ಮೇಲೆ ನಿಂತ್ಕೊಂಡು ಆ ಮಾತನಾಡಿ ಈಗ ಆ ಮಾತನ್ನ ಮೀರಿರೋದ್ರಿಂದ ನಮ್ಮ ರಾಷ್ಟ್ರ ನಾಯಕ ಬಾಬು ಜಗಜೀವನ್ ರಾಮ್ರವರಿಗೆ ಅವರು ಅವಮಾನ ಮಾಡ್ದಂಗಾಗಿದೆ. ಈಗ ನಾನು ಮುಖ್ಯಮಂತ್ರಿಯವರಲ್ಲಿ ಆಗ್ರಹಿಸೋದೇನು ಅಂತಂದ್ರೆ, ಒಂದ ನೀವು ಜಗಜೀವನ್ ರಾಮ್ರವರ ಜಯಂತಿನಲ್ಲಿ ಆ ವೇದಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಇಲ್ಲದೆ ಪ್ರಮೋಷನ್ಗಳು ಇಲ್ಲ ಅಂತ ಏನು ಮಾತನ್ನ ಕೊಟ್ಟಿದ್ರಿ, ಅದರ ಅದರಂತೆ ನಡ್ಕೊಂಡು ಜಗಜೀವನ್ ರಾಮ್ರವರಿಗೆ ಗೌರವಿಸಬೇಕು. ಅಥವಾ ಆ ರಾಷ್ಟ್ರ ನಾಯಕರ ಜನ್ಮ ದಿನಾಚರಣೆಯಲ್ಲಿ ಕೊಟ್ಟ ಮಾತನ್ನ ನಾನು ಈಡೇರಿಸಕ್ಕಾಗಿಲ್ಲ, ನನ್ನಿಂದ ತಪ್ಪಾಗಿದೆ, ನನ್ನಿಂದ ಮೋಸ ಆಗಿದೆ ಅಂತ ಜಗಜೀವನ್ ರಾಮ್ರವರ ಕ್ಷಮೆ ಕೇಳಬೇಕು. ಆ ಮೂಲಕ ಈಗೇನು ತಪ್ಪಾಗಿದೆ ಅದನ್ನ ತಿದ್ದುಕೊಂಡ್ರೆ ಮುಖ್ಯಮಂತ್ರಿಗಳಿಗೆ ಅವರ ಗೌರವಕ್ಕೆ ಒಳ್ಳೇದು. ಇಲ್ಲ ಅಂತಂದ್ರೆ ನಾವು ಅವತ್ತು ಏನೋ ಜಗಜೀವನ್ ರಾಮ್ರವರ ವೇದಿಕೆಯಲ್ಲಿ ಮಾತು ಕೊಟ್ಟಿದ್ದು ಒಬ್ಬ ಮುಖ್ಯಮಂತ್ರಿ ಅಲ್ಲ, ಬೀದಿ ಬದಿ ಮರದ ಕೆಳಗಡೆ ಕೂತ್ಕೊಂಡು ಕೆರಾವಲಿಯ ಒಬ್ಬ ವ್ಯಕ್ತಿ ಅಂತ ಅನ್ಕೋತೀವಿ. ಯಾಕೆ ಅಂತಂದ್ರೆ ಒಬ್ಬ ಮುಖ್ಯಮಂತ್ರಿ ಮಾತಾಡಿದ ಮೇಲೆ ಅದಕ್ಕೆ ಗೌರವ ಇಲ್ಲ, ಒಬ್ಬ ಮುಖ್ಯಮಂತ್ರಿ ಕೊಟ್ಟಂತ ಮಾತಿಗೆ ಮಾನ್ಯತೆ ಇಲ್ಲ ಅಂದ್ಮೇಲೆ ಬಹುಶಃ ಫುಟ್ಪಾತ್ ಅಲ್ಲಿ ಕೂತ್ಕೊಂಡು ಮಾತಾಡಿರೋರ್ ಮಾತಿಗೆ ಎಷ್ಟು ಮಾನ್ಯತೆ ಇರೋದಿಲ್ವೋ ಸರ್ಕಾರದಲ್ಲಿ, ಅಷ್ಟೇ ಮಾನ್ಯತೆ ಮುಖ್ಯಮಂತ್ರಿಯ ಮಾತಿಗೆ ಅಂತ ನಾವು ಭಾವಿಸ್ಬೇಕಾಗ್ತದೆ. ಹಾಗಾಗಬಾರ್ದು ಅಂತಂದ್ರೆ ಮುಖ್ಯಮಂತ್ರಿ ಬಾಬು ಜಗಜೀವನ್ ರಾಮ್ರವರ ಕ್ಷಮೆಯನ್ನ ಕೇಳಬೇಕು. ನಿಮ್ಮ ವೇದಿಕೆಯಲ್ಲಿ ನಿಮ್ಮ ಜನ್ಮ ದಿನಾಚರಣೆಯಲ್ಲಿ ನಾನು ನಿಂತ್ಕೊಂಡು ಈ ನಾಡಿನ ಜನರಿಗೆ ನಾನು ಅನ್ಯಾಯದ ಮಾತಾಡಿದ್ದೀನಿ, ಮೋಸದ ಮಾತಾಡಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ ಜಗಜೀವನ್ ರಾಮ್ರವರ, ಕ್ಷಮೆ ಕೇಳಬೇಕು ಅಂತ ಆಗ್ರಹವನ್ನ ಈ ರಥಯಾತ್ರೆ ಮೂಲಕ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಯಾತ್ರೆ ಅಂತಕ್ಕಂಥದ್ದು ಹರಿಹರದಿಂದ ಏನೊಂದು ಪಾದಯಾತ್ರೆಯ ಮೂಲಕ ಬೆಂಗಳೂರನ್ನ ತಲುಪಿ ಬೃಹತ್ ಆಗಿರ್ತಕ್ಕಂಥ ಒಂದು ಸಮಾವೇಶವನ್ನ ಮಾಡಿ ಅಲ್ಲಿ ನಮ್ಮ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸಿದ ನಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕಳಿಸಿರ್ತಕ್ಕಂಥವ್ರು ಈ ಭಾಸ್ಕರ್ ಪ್ರಸಾದ್ ಟೀಮ್ ಹಾಗೂ ಭಾಸ್ಕರ್ ಪ್ರಸಾದ್ ಸರ್ ಅವರು. ಅದೇ ರೀತಿಯಾಗಿ ಇವತ್ತಿನ ದಿನ ಈ ಒಂದು ಒಳ ಮೀಸಲಾತಿ ಹೋರಾಟ ಅಂತಕ್ಕಂಥದ್ರ ಕುರಿತಾಗಿ ಚಾಮರಾಜನಗರದಿಂದ ಏನೋ ಒಂದು ರಥಯಾತ್ರೆಯನ್ನ ಆರಂಭಿಸಿದ್ದಾರೆ. ಈ ಒಂದು ರಥಯಾತ್ರೆ ಇವತ್ತಿನ ದಿನ ಈ ಒಂದು ನಮ್ಮ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿಗೆ ಬಂದು ನಿಂತಿದೆ. ಅದಕ್ಕಾಗಿ ನಾವೆಲ್ಲರೂ ರಾಯಬಾಗ್ ತಾಲೂಕಿನ ಎಲ್ಲ ಮಾದಿಗ ಕುಲಬಾಂಧವರು ಇವತ್ತಿನ ದಿನ ಆ ಒಂದು ಒಳ ಮೀಸಲಾತಿ ಯಾತ್ರೆ ರಥಯಾತ್ರೆಯನ್ನ ಬೆಂಬಲಿಸಿ ಇವತ್ತಿಗೆ ಅವರಿಗೆ ಒಂದು ಬೆಂಬಲವನ್ನ ನೀಡಲಿಕ್ಕೆ ನಾವೆಲ್ಲ ಮಾದಿಗ ಕುಲಬಾಂಧವರು ಇವತ್ತ ಸೇರಿದ್ದೇವೆ. ಈ ಒಂದು ಒಳ ಮೀಸಲಾತಿ ಅಂತಕ್ಕಂಥದ್ದು ನಮ್ಮ ಹಕ್ಕು. ಈ ಮಾದಿಗ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ, ಮಾದಿಗ ಸಮುದಾಯಕ್ಕೆ ಆಗಿರ್ತಕ್ಕಂಥ ಸಾಮಾಜಿಕ ಅನ್ಯಾಯವನ್ನ ನೀಗಿಸುವಲ್ಲಿ ಬೃಹತ್ ಆಗಿರ್ತಕ್ಕಂಥ ಒಂದು ಆ ಪ್ರಯತ್ನ ಯಾರು ಯಾರಾದ್ರೂ ಇವತ್ತಿನ ದಿನ ಪ್ರಸ್ತುತವಾಗಿ ನಡೀತಾ ಇದೆ ಅಂದ್ರೆ ಅದು ಭಾಸ್ಕರ್ ಪ್ರಸಾದ್ ಸರ್ ಅವರು ಹಾಗೂ ಅವರ ಟೀಮ್. ಅವರು ಇವತ್ತಿನ ದಿನ ಅವರ ಮನೆ ಹಾಗೂ ಮಕ್ಕಳನ್ನ ಅದೇ ರೀತಿಯಾಗಿ ಎಲ್ಲವನ್ನ ಬದಿ ಒತ್ತಿ ಈ ಒಂದು ಸಮಾಜಕ್ಕಾಗಿ ಇವತ್ತಿನ ದಿನ ಏನು ಒಂದು ರಥಯಾತ್ರೆಯನ್ನ ಆರಂಭಿಸಿದ್ದಾರೆ. ಅದಕ್ಕೆ ನಮ್ಮ ರಾಯಬಾಗ್ ತಾಲೂಕಿನ ಎಲ್ಲ ಮುಖಂಡರ, ಅದೇ ರೀತಿಯಾಗಿ ಎಲ್ಲ ಮಾದಿಗ ಕುಲಬಾಂಧವರ ಬೆಂಬಲ ಇದೆ ಅಂತ ಹೇಳಿ ನಾವು ಇಲ್ಲಿಗೆ ನಮ್ಮ
ಇಲ್ಲಿ ಈ ಮೀಸಲಾತಿಯನ್ನು ಮುಂದೆ ಹಾಕ್ತಕ್ಕಂಥ ಸರ್ಕಾರ ಬಗ್ಗೆ ಸರ್ಕಾರಕ್ಕೆ ತಾವೇನು ಹೇಳ ಬಯಸ್ತೀರಿ?
ಈ ಒಂದು ಸರ್ಕಾರ ಇದುವರೆಗೂ ಏನು ನಮಗ ಅನ್ಯಾಯ ಆಗ್ತಾನೆ ಬಂದಿದೆ, ಸಾಮಾಜಿಕ ನ್ಯಾಯವನ್ನ ದೊರಕಿಸಿಕೊಡುವಲ್ಲಿ ವಿಳಂಬ ನೀತಿಯನ್ನ ಏನು ಅನುಸರ್ ಅನುಸರ್ ಅನುಸರಿಸ ಅನುಸರಿಸುತ್ತಿದೆ, ಅದಕ್ಕಾಗಿ ಈ ಒಂದು ರಥಯಾತ್ರೆಯಿಂದ ನಮಗೊಂದು ನ್ಯಾಯ ಸಿಗುತ್ತದ. ಅದೇ ರೀತಿಯಾಗಿ ಈ ಸರ್ಕಾರ ಇನ್ನು ಈ ವಿಳಂಬ ನೀತಿಯನ್ನ, ಸಾಮಾಜಿಕ ಅನ್ಯಾಯವನ್ನ ಮುಂದುವರಿಸದೆ ನಮ್ಮ ಸಮುದಾಯಕ್ಕೆ ಆದಷ್ಟು ಬೇಗ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ನಮ್ಮ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನ ದೊರಕಿಸಿಕೊಡ್ಬೇಕಂತ ಹೇಳಿ ಈ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಈ ಜೂನ್ ಒಂಬತ್ತನೇ ತಾರೀಕಿನಂದು ಬೃಹತ್ ಆಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಒಂದು ಸಮಾವೇಶವನ್ನ ಮತ್ತೆ ನಾವು ಈ ಒಂದು ರಥಯಾತ್ರೆಯ ಮೂಲಕ ಭಾಸ್ಕರಣ್ಣ ಹಾಗೂ ಅವರ ಟೀಮ್ ಮುಖಾಂತರ ಮಾಡಲಿದ್ದೇವೆ. ಅದು ಕೊನೆಯ ಎಚ್ಚರಿಕೆ ಆಗಿರುತ್ತಾ. ಅದಕ್ಕಾಗಿ ಆ ಒಂದು ಸಮಾವೇಶದಲ್ಲಿ ಎಲ್ಲರೂ ಕೂಡ ಭಾಗಿಯಾಗ್ತಾರ. ಅಷ್ಟರೊಳಗಾಗಿ ಈ ಒಂದು ಸರ್ಕಾರ ನಮ್ಮ ಮಾದಿಗ ಕುಲಬಾಂಧವರಿಗೆಲ್ಲರಿಗೂ ಸಾಮಾಜಿಕ ನ್ಯಾಯವನ್ನ ದೊರಕಿಸಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ತಮ್ಮ ಹೆಸರೇನ್ರಿ?
ಅಜಿತ್ ಮ್ಯಾಗಡೆ ಅಂತ.